ಕಾಲ ಹಾಕಿ ತುಳಿದ್ರು ಹಂಗ ಸುಮ್ನೆ ಯಪ್ಪ ಅಲ್ಲ ಈ ವಿಷಯನ ಯಾರ ಮುಂದೆ ಹೇಳಿದ್ರೆ ಸುಮ್ನೆ ಬಿಡ್ತಾನೆ ನಾವು ಆಕೆ ಅವನು ಹ್ಯಾಂಗ ತುಳ್ದಾನಲ್ಲ ನಾನು ಹಂಗ ತುಳಿದು ಬಿಡ್ತಾನೆ ಈ ವಿಷಯ ಯಾರಿಗೂ ನಾನು ಹೇಳುದಿಲ್ಲ ಏನು ಕುಂತ ನೋಡಿರಲ್ಲ ನೀವು ಒಟ್ಟ ಹೇಳಾಕೋಬೇಡ ನೀ ಎರಡು ಚಂದ ಮಾತು ಕೇಳ್ತೇವ ಮರ ಸರಿ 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 ಆಯ್ತು ಅಂದ್ರೆ ನೀ ನನ್ನ ಮಾತು ಕೇಳಾಕ ಕುಂತಿ ಅಂದಂಗ ಇಲ್ಲ ಹೋಗ್ಲಿ ಬಿಡ್ರಿ ಅಲ್ರಿ ಒಂದು ಮುಂಜಾನೆಯಿಂದ ಹಾಲು ಹಾಕೊಂಡು ನಮ್ಮ ಮುಖಂದ ಹೇಳದನ್ನಂತ ಹುಡುಕಾಗತ್ತೀನಿ ಯಾವ ಸಂಧ್ಯಾಗ ಹೋಗಿ ಯಾವ ಅಂಟಿಗೆ ಹಾಲು ಹಾಕಾಗತ್ತಾನೋ ಏನೋ ಯಾರಿಗೊತ್ತ ಅಲ್ರಿ ಹರ್ಯಾದ ಹದಿನೆಂಟು ವಯಸ್ಸಿದ ಹುಡುಗಿಯರಿಗೆ ಹಾಲು ಹಾಕಂದ್ರೆ ಇವನು ಅವನ ಸಂಧಿಗೆ ಒಂದು ತಿರುಗಾಡಿ ಎಲ್ಲಿ ಹುಡುಕಿ ಆಡಾಕ್ಬೇಕು ಏನೋ ಸಾಕು ಸಾಕಾಗಿ ಹೋಗುತ್ತೆ ರೀ ನನ್ನ ಸೌರ ಮನದಾಗ ಬಂದಂಗ ಇತ್ಲಾಗ ಬರಾಕತನಲ್ರಿ ನಮ್ಮ ಮುಕುಂದ ಬರ್ಲಿ ಬರ್ಲಿ ನನ್ನ ಪ್ರೀತಿಯ ಸರ್ದಾರ ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳ ಪಡ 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 ಕೇಳ ಪಡ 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 ಏಕಂಗವತಿ ಹುಡುಗೂರು ಪಿಕ್ಕಿ ರಾಮ ಅಂತ ನಮಗೆ ಊರು ಪೀಪ್ ಸುಟ್ಟಿರಿ ಹಿಂದೆ ಡಾನ್ಸ್ ಮಾಡೋದು ಅನ್ನಿ ನಾವು ಹಿಂದೆ ಡ್ಯಾನ್ಸ್ ಮಾಡಿದ್ರೆ ನಮಗೆ ಮಜಾ ಅವನು ಅವನು ಮಂದ್ಯಾಗ ಡ್ಯಾನ್ಸ್ ಮಾಡಿರಪ್ಪ ಅಂದ್ರೆ ಒಂಥರ ಆತೈತಿ ಇಂದ ಡ್ಯಾನ್ಸ್ ಮಾಡಿರಪ್ಪ ಅಂದ್ರೆ ಇನ್ನೊಂಥರ ಆತೈತಿ ಚಳಿ ಚಳಿ ತಾಳೇನು ಈ ಚಳಿಯ ಓಹೋ ಗೆಳತಿಯು ಬಾರಲೆ ನೀ ಸನಿಹಾ ಆಹಾ ಓಹೋ ಆಹಾ ಓಹೋ ಕಚ್ ಮಾಡ್ತಾನ ಅಹಾ ಹೋಲಿ ಮುಂದಿನ ಯಾರು ನಿಮ್ಮ ಹಾಡ್ಬೇಕೇನು ಹಳ್ಳ್ಯಾಗ ಹೋಲಿ ಹುಟ್ಟಿ ಬೇಲ್ಯಾಗ ಹಿಲಿ ಹುಟ್ಟಿ ಕಳ್ಳಿ ಸಂಧ ನೀಟ್ಟಿ ಕಳ್ಳಿ ಸಂಧಿ ನೀವು ರಂಗಿ ನೀ ಎಂದ ಬರತಿಂದ ಬರತಿ ಜನ್ನತ್ತಿ ನೇ ಎಂದ ಬರತಿ ಜನ್ನತ್ತಿ ಇದನ್ನು ಕೇಳಕ ಎಷ್ಟು ಮಂದಿ ಅಂತ ಅನ್ಕೊಂಡೆ ಅನ್ನೇ నా ఉదుర్స్త చూత సీసన్ పార హుడు మధ్యన మాలకేసై రక్త పడుతున్నా కదంగ తిరుగు కదంగ తిరుగు అోడ్

ತಿಂಡಿ ಮಧ್ಯರಾತ್ರಿ ಚಲುವತತೆ ಈಗಿನ ತರ ತಂಡಿ ಮತ್ತೆ ನಾನು ಅದನ್ನ ತಂಡಿನ ಯಬ್ಸ ಹ್ವನ್ನ ನಾನು ಯಬ್ಸಲ್ಲ ಅವರ ಯಬ್ಸಬೇಕು ಅಲ್ಲಲ್ಲೆ 나 ಯಬ್ಸಿ ಏನು ಮಾಡ್ಲಿ ಆ ಒಪ್ಪಕ್ಕೆ ಯಬ್ಸನ್ ಕೋಲಾಟ ಆಡ್ಲೇನು ನಾನು ಅಲ್ಲ ನಿನ್ನ ಒಪ್ಪಕ್ಕೆ ಯಬ್ಸಬೇಕು ನಾನು ಕೂತ್ಕೊಂಡು ನೋಡಬೇಕು ಹಾಕೊಂಡು ಲಂಗಾ ದವಣಿ ಅದು ಹೊಂಟರ ನಿಮ್ಮ ವೋ ಹೊಡೆದ ಕಲಿಯುತ್ತಿ ಹೊಂದೋಟಿ ಹೊಡೆದ ಕಲಿಯುತ್ತಿ ಅಲ್ಲೇ ನಿನ್ನ ಪ್ಯಾಂಟ್ ಏನು ನಿನ್ನ ಶರ್ಟ್ ಏನು ಇದು ಹಳೆ ನೆನಿಪಿ ಗುಸ್ಗರ ಕಂದು ಬಂದೆ ಬದರಿಂಗಿ ಇದು ನನ್ನ ಹಂಗಿ ಹಲ್ಲ ಇದು ನನ್ನ ಚಟ್ಟಿ ಹಲ್ಲ ಎಲ್ಲ ಚಟ್ಟಿ ಹೈ ಎಲ್ಲ ಹಂಗಿ ಹೈ ಒನ್ನಪ್ಪಂದು ಹೈ ನ ಚಾ ಹೈ ಯೋಗಲಿ ಬಿಡ ಹೊಲಾ ಅನ್ನಂಗಿಲ್ಲ ಇವ್ನು ಮನಿ ಅನ್ನಂಗಿಲ್ಲ ಇಷ್ಟು ಮಂದಿ ಅನ್ನಂಗಿಲ್ಲ ಎಲ್ಲಿ ಬೇಕಾದಲ್ಲಿ ಬರೇ ನ ಹಂತಿ ಪದ ಹಾಡೋದು ಮಾತ್ರ ಬಿಡೋದಿಲ್ಲ ಅಲ್ಲೋ ನನಗೆ ಈ ಸಿನಿಮಾ ಸಾಂಗ್ ಆಡೋಕೆ ಬರಲ್ಲ ನನಗೆ ಸಿನ್ಮಾ ಸಾಂಗ್ ಆಡೋದ್ ಕೇದ್ರಪ್ಪ ಅಂದ್ರೆ ನನಗೆ ಒಂಥರಾ ತಂದಿದೆ

ಸೂಡು <middish> ನೆಲ್ಲು <middish> ಹುಲ್ಲು ಅದ ಅದ ಹುಲ್ಲು ಹರಿದು ಸೂಡು ಕಟ್ ಹೋಗಿ ನೀವು ನಾವು ಅದು ಬೆತ್ತ ಬೆಳತ ನೀ ಏನರಾಗಿ ಅಲ್ಲ ನಾವು ಹೆಮ್ಮಿ ಇಲ್ಲ ಬರಿ ಆಕಳಾತ ಎಲ್ಲಿ ಮಾಡಿ ಮನಿ ಯ ಸುಮ್ಮೇ ಮಾರ್ರೆ ಅಲ್ಲ ಮುಕುಂದಾ ಈ ಎಷ್ಟು ತಾತ ನಾನು ನಿಂದಾರಿ ಕೈ ಹಾಕತ್ತುotti ಮದ್ರಂಗಿ ನೆನಪು ನಿನಗೆ ಆಗಂಗಿಲ್ಲ ಇಲ್ಲ ಅಯ್ಯೋ ನೆನಪಾಗಲ್ಲ ಅಂತ ಯಾಕೈಕ ಮದ್ರಂಗಿ ನಿಮ್ಮ ನೆನಪಾದರೂ ಅವ ಮೊದಲೇ ಹಾಫ್ ಚಟ್ಟಿ ಮ್ಯಾಗ ಬಂದ ನೀ ಸೌಂಡ್ ಎಬ್ಬಿಸಬೇಡ

ಒಟ್ಟಿಗೆ ಊಟ ಹೋಗಂಗಿಲ್ಲ ಬೆಳಿಗ್ಗೆ ಇದು ಹೋಗಂಗಿಲ್ಲ ಕಣ್ಣಿಗೆ ನಿತ್ಯನ ಹತ್ತಂಗಿಲ್ಲ ನಂದೆಲ್ಲ ನಿಂದು ನಿಂದೆಲ್ಲ ನಂದು ಜೀವನ ಜೀವನ ಹೌದೇನೋ ನನ್ನ ರಾಜ್ಯ ಕೊತ್ತಂಬರಿ ಬೀಜ ಹಾಕು ನಿನ್ನ ನೊರೆ ಬರಿತ ಹಾಲು ನೊರೆ ಬರಿತ ಹಾಲು ಹಾಕಬೇಕಂದ್ರೆ ನೀನು ತಗೀ ಇಟ್ಟು ಮಂದಿ ಅದಕ್ಕೆ ಕೂತಾರ ಅವಾಕ ಕುಂತಾರ ನೀ ತೆಗಿಬೇಕು ನಾ ಹಾಕಬೇಕು ನೀ ತೆಗಿಬೇಕು ನಾ ಹಾಕಬೇಕು ಅವ್ರ ಮೆಟ್ಟಿಲು ಹೊಡೆದು ನಮಗೆ ಓಡಿ ಹೋಗ್ಬೇಕು ಅವ್ರು ಏ ತಪ್ಪು ತಿಳಿಬ್ಯಾಡೋ ಮದ್ರಿಗೆ ನಾ ತೆಗಿಯಂತೇಳಿ ತೊಗೀ ತೆಗಿ ಅದನ್ನ ಕಂಸನಾಗಿ ಇಡಬೇಡ ಹಂಸನಾಗ ಇಡಬಡ್ದ ಬಿಚ್ಚಿ ಹೇಳಿ ಬಿಡಲಾ ಮತ್ತು ನೋಡು ಮದ್ರಿಗೆ ಕೈಯಾಗ ಹಿಡಿದು ಎಲ್ಲ ಉದ್ದಂದು ಅದನ್ನು ಸೀದಾ ಮಾಡಿ ಮುಂದ ಇತ್ತಲ್ಲ ಅದ್ರ ಈತ ಮುಚ್ಚುಳಾ

ನನಗೆ ಹೆಂಗೆ ಹಿಡ್ಕೋಬೇಕು ಅನ್ನೋದು ಎಲ್ಲಾ ಗೊತ್ತೈತಿ ನೀ ಸರಿಯಾಗಿ ಮಾಪ್ ಮಾಡಿ ಹಾಕ ಇವನವನ ಹಾಕು ಮುಂದೆ ಒಂದ ಒಂದ ಹನಿ ಹೊರಗೆ ಬಿಳಬಾರದ ಬಿತ್ತ ಹಾಕಿ ನಿನಗೆ ಬ್ಯಾಕ ಮಗನ ಹೋಕ್ಕಿ ನೀ ಮ್ಯಾಕ ಈ ತರ ಒಂದು ಮ್ಯಾಟ್ರಿ ನಮಗೆ ಗೊತ್ತಿಲ್ವಲ್ಲಣ್ಣ ದೌರಣ ನನಗೆ ಗೊತ್ತಿಲ್ಲಣ್ಣ ಅವ್ರ ಹಿಂದ ಹಾಕಿರಪ್ಪ ಅಂದ್ರೆ ನನಗೆ ಮುಂದೆ ಬಂದ ನೋಡ ನಾನು ನಾನೇನು ಚಂದದಂಗ ಹಾಕ್ತೀನಿ ಆದ್ರೆ ನಿಂದ ಮುಂದೆ ನೋಡಿದ್ರೆ ಈಟ ಐತಿ ಹಿಂದೆ ನೋಡಿದ್ರೆ ಈಟ ಅಗಲ ಐತಿ ನಾನು ಏಟ ಹಾಕಿದ್ರು ಗೊತ್ತಾಗದಿಲ್ಲ ಬಾಟಲಿ ಮುಚೋಳ ಐಟ ಐತಿ ತಳ ನೋಡಿದ್ರೆ ಅಗಲ ಐತಿ ಅಂದೆ ಏಯ್ ಅಲ್ರಿ ಅವನು ಹಾಲು ಹಾಕೋ ಮಾಪ್ ನೋಡ್ರಿ ಅವನು ಆನಿ ಸೊಂಡೆ ಆಗೈತಿ ನನ್ನ ಬಾಟಲಿ ತಳದ ಬಗ್ಗೆ ಮಾತಾಡ್ತೆ ಅನಿ ನೋಡ ಬಾಯಿ ಬಂದ ಬಡಿತೀನಿ ಬಡಿತಿ ಮಗನ ನಿನಗೆ ನನ್ನ ಬಾಯಿ ಬಂದ ಬಂದ್ರ ನೀನು ಜೀವನ ಪರ್ಯಂತ ಬದುಕಿರಿತ ಅದ್ ಮುಟ್ಟಿಗೆ ಬದುಕಿನಿ ಸಾಮಾನ್ ಮೇಲೆ ಹಣಿ ಮಾಡಿ ನನ್ನ ಬಾಯಿ ಹತ್ತು ಬಾರದ ಹತ್ತು ವೇಳಾ ನೀವು ಓಪನ್ ಆಗಿಟ್ಟು ಬಿಡುತ್ತಿರ್ಬೇಕು ಏನು ಇಲ್ಲ ಕುಲ್ಲರ್ದಾಗ್ ಬಿಡದ ಹಂಗಲ್ಲ ನೀನ್ ಹಾಲಕ್ಕೆ ಹಿಡ್ಕೊಂಡ್ ಬಂದಿಲ್ಲ ಸಾಮಾನ ಮೇಲೆ ಇಟ್ಟು ಬಿಡಿತೀನಿ ಎಲ್ಲಿಡ್ಬೇಕಲ್ಲಿಟ್ಟಲ್ಲ ತಾಯಿ ನಂದು ನೋಡಿಲಿ ನಾ ನೋಡ್ಲಿ ಇಂತ ಹತ್ತು ಇಲ್ಲಿ ರೋಡ್ ನಂದು ನೀನು ನೋಡಂತ ನೋಡಿ ನಂದು ತಪ್ಪಾ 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 ಹೇಳು ಮತ್ಪ್ಟೆಂ ಹ್ಮ್ ಮತ್ರಿ ಆಯ್ತ್ರ ಅದೇ ಅನ್ನತೀನಿ ನೀ ಚೆಂದಾಗಿ ಏನಾರ ಭಾಳ ಮಂತಾಡ್ತ ಬಾಯಿ ಬಂದಾಗ ಹಂಗ ಬಡಿತೀನಿ ನೀನು ನೋಡು ಮದ್ರಂಗಿ ಏನು ನೋಡಿ ನೀನು ಬಂದಾಗ ಬಿಡ್ರಪ್ಪ ಅಂದ್ರೆ ಜೀವನ ಭರಿ ಅಂತ ಬದಕಾಗಲ್ಲ ಒಟ್ಟಾಗೆ ನಾನು ಹಾಕೋ ಹಾಲಿಗೆ ನೀ ಸ್ವಲ್ಪ ಉಳಿ ಸೇರ್ಸಿರ ಬೆಳ್ಳ ತನಕ ಎಪ್ಪಾಕದೈತಿ ಬೆಳಗ್ಗೆ ಎರಡು ಕೈಲಿ ಕಟಾ ಕಟಾ ಕಟ ಮಜ್ಗಿನೂ ಕಟಿಬೋದು ಬೆಣ್ಣಿನೂ ಏನಂತಿ ನೋಡು ಸಾಕ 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 ನೀ ಹಿಂಗ ಮಾಡೋದು ನೋಡಿ ನಾ ಹೋಗಬೇಕೈತಿ ಮಟಕ ಯಾಕಂದ್ರ ನೀ ಲಗುನ ಹಾಕ್ಲಿಲ್ಲ ಅಂದ್ರೆ ನಮ್ಮಪ್ಪ ಕುಂತಾನಲ್ಲಿ ಜಪಕ ಲಗುನ ಹಾಕು ನಮ್ಮ ಹೋಗ್ಬೇಕೈತಿ ನಾನು ಹಾಕಿದ್ರಪ್ಪ ನೀ ಮಟಕ್ ಓದ್ತಿ ಆದ್ರೆ ಹಿಂದಿಂದು ಕೊಟ್ಟೋಗು ಹಾಲಿ ಬಾಕಿ ಬಾಕಿ ಕೊಡ್ತೀನಿ ಕೊಡ್ತೀನಿ ಈಗ ತಲೆ ಕೆಡಿಸೋಕೆ ಹೋಗಬೇಡ ನವಿಲಿಗೆ ಕುಣಿದಾಡುವ ನವಿಲಿಗೆ ಕುಣಿದಾಡುವ ಆಸೆ ಹಕ್ಕಿಗೆ ಹಾರಾಡುವ ಕುಡಿ ಮೀಸೆ ಮೇಲೆ ನೂರ ನನ್ನ ಮೀಸೆ ಮೇಲೆ ಆಸೆ ಆಯ್ತಾ ಅಂತ ಮೇಲೆ ಬೀರು ಕುಡಿದ್ರೆ ಆಗುತ್ತೆ ಖುಷಿ ಹೌದಾ ನೀರು ಆಗ ನೀರು ಆಯಿಸಿದ್ರೆ ಆಗುತ್ತೆ ಹಸಿ ನಿನ್ನೆ ನೋಡಿದ್ರೆ ಆಗುತ್ತೆ ಏನೇನ ಏನು ನಹಿ ಇಲ್ಲ ಇನ್ನೊಂದು ಹೇಳಿ ನನಗೆ ಕೇಳಿಸ್ಲಿಲ್ಲ ಬೀರ್ ಕುಡಿದ್ರೆ ಆಗುತ್ತೆ ನಿಶೆ ಬೀರ್ ಕುಡಿದ್ರೆ ಆಗುತ್ತೆ ನಿಶೆ ನೀರು ಹಾಯ್ಸಿದ್ರೆ ಆಗುತ್ತೆ ಹಸಿ ನಾ ಏನೇನು ನೀರು ಆಯಿಸಿದರೆ ಆಗುತ್ತೆ ಹಸಿ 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 ಹಾಂ ತಣ್ಣಗ ಹಾಂ ನಿನ್ನ ನೋಡಿದ್ರೇನೆ ಆಗುತ್ತೆ ನಿಶೆ ಆದ ಉಲ್ಟಾ ಹೇಳಬೇಕಾಗಿತ್ತು ನೀ ಅದು ಹಂಗಲ್ಲ ನನ್ನ ನೋಡಿದ್ರೆ ನಿನಗೆ ಆಕೈತಿ ಹಸಿ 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 ಅದು ಕರೆಕ್ಟ್ ಐತೆ ಅದು ಇಲ್ಲೈತಿ ಪೈಂಟು

ಮದ್ವೆ ಆಗ್ಲಾರ ಮಕ್ಕಳಾದ್ರೆ ಹಿರಿಯರು ಮೆಟ್ಟು ತೊಗೊಂಡ್ಬಿಡಿತಾರ ಅದಕ್ಕ ಹಂಗಾದ್ರೆ ಮತ್ತೆ ತಳಿದೆ ಹೊರಪಿಯಾದಿ ಜಾತಿ ಮಗ ಅಲ್ಲ நாட்டிலே தான் அது இல்லை நிறைய தான் காதல்ல ஒரு ஒன்றுக்கு நன்றி இல்லை బతుగక కత్తి మెడపొని నిన్న చచ్చకటి దెబ్బిలా విచ్చడ సాతి భగ అల్లా నా కుంగక హకోనిలా నిన్న పదా కనలా యదరంతకి ధన దేల హ పట్టా కనలా యదరంతకి ధన దేల

अल्लाह पाज़े गेंदु हल्लू आगे नहीं हद नहीं हद वो राज़ हद तगड़ा कदली तिकड़ा तगड़ा तिड़िल्ला किचकड़ा जाती मग़ा अल्लाह ना तिलगड़ा हब तिल्ला इस बात पाज़ा नल्ला या तगड़ा दिक्की नग़द तिल्ला इस बात पाज़ा नल्ला या तगड़ा दिक्की नग़द

త్రు త్జ్టి వలహాం గపరఘుతానాదేపరూ నిన్టి కునింత్ నింనాది మ్నిందేకే చెాది వలలాది నింనింనింలేం ఘిటాది నింనింనింనింల్టి ಹಾಡ್ ಆಗೈತಿ ಸಾಗ್ಬಿಡು ಅವರೆಲ್ಲ ಮಾಡ್ಬಿಡಿದ ಅಲ್ಲ ಈಗ ನಮ್ಮ ಹತ್ರ ನಾಯಿ ಆಗದಂತೆ ಹೇಗಾಗತ್ತಿ ನಮ್ಮದು ಇರೋದು ಹಂಗೆ ದಂಪತಿ ಇದ್ರೂ ಭಾಳ ಸ್ಟ್ರಾಂಗ್ ಇರ್ತದೆ ನಾವು ಮೂರಡಿ ಇದ್ರು ಆರು ಕುಡಿ ಜಗಿತೀವಿ ಓಡ್ರ ಆದರೂ ಪಾಪ ಆ ಕೊಲೆಗಾರ ಅದನ ಪಾಪ ಸಿಂಚನಾ ಅವರನ್ನ ಬಿಕಿನಂಶಿ ಕೊಲೆ ಮಾಡಬಾರ್ದಾಗಿತ್ತು ಯಾರು ಯಾರು ಆ ಶುಂಚನಾ ಅವ್ರ ಕೊಲೆ ಮಾಡುದು ಯಾರು ಏ ನಂಗೇನು ಗೊತ್ತೆ ನಾ ಹೋಗಿದ್ನ ನೀನು ಈಗಲ್ಲ ಸುಂಚನಾ ಅವರ ಕೊಲೆ ಮಾಡೋದಾಗಿತ್ತು ಅಂತ ಸಿಂಚನಾ ಅವರ ಕೊಲೆ ಆಗೈತಿ ಇಡೀ ಊರಿಗೆ ಗೊತ್ತೈತಿ ಅಲ್ಲೇ ನಾನು ನೋಡೋಕೆ ಹೋಗಿದ್ನೇನು ಏನು ಬಾಯ್ತಿರ್ಬೇಕು ಮದ್ರಿಂಗಿ ಒಗ್ಲುಡು ಪಾಪ ಸತ್ಯವಂತರ ಒಂಥರ ಮನೆ ತನಕ ಇಂಥ ಸತ್ವ ಪರೀಕ್ಷೆ ಬರಬಾರ್ದಾಗಿತ್ತು ಪಾಪ ರಾಮಣ್ಣವ್ರ ಪರಿಸ್ಥಿತಿನ ಹಚ್ಕೊಂಡ್ರು ಮದುರಾಕಿ ನನಗೆ ಅಲ್ಲೆಲ್ಲ ನೀರು ಬರ್ತಾವ ಮದುರಾಕಿ ತಲೆ ಕೆಡ್ದ ಬಿಡು ವರ್ಷಕ್ಕೆ ನಾ ಅದೀನಿ ಬರ್ತಾವ ಅಳು ಬರ್ತಿತ್ತು ಅವರಿಗೆ ಒಬ್ಬ ಪರಿಸ್ಥಿತಿ ಏಯ್ ಹೋಗ್ಲಿ ಬಿಡು ಯಾಕಂದ್ರ ಈ ಸತ್ಯದ ಸತ್ವ ಪರೀಕ್ಷೆ ಐತಲ್ಲ ಇಂದಲ್ಲ ನಾಳೆ ಒಂದಿಲ್ಲ ಒಂದಿನ ಅದಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ ಹೌದು ಮದರಂಗಿ ಸತ್ಯವಂತ ನ್ಯಾಯ ದೇವರು ನಮ್ಮ ಧರ್ಮಾಧಿಕಾರಿ ರಾಮಣ್ಣನವರು ಅಂತವ್ರಿಗೆ ಇಂತ ಪರಿಸ್ಥಿತಿ ತಂದ್ರ ಆ ದೇವರೊಬ್ಬನ ಇದ್ದೇನೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಟ್ಟ ಕೊಡ್ತೀನಿ ನೋಡೋಣ ಶಿಕ್ಷೆ ಹಾಗೆ ಆಗತ್ತ ಗಂಗಾವತಿ ನಗರದಲ್ಲಿ ಆತ್ರಿಯ ಆಯುರ್ವೇದ ಪ್ರತಿಷ್ಠಾನ ಅರ್ಪಿಸುವ ಸ್ಪೂರ್ತಿ ಕಾಲೇಜ್ ಆಫ್ ನರ್ಸಿಂಗ್ ಸ್ಪೂರ್ತಿ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಸ್ಪೂರ್ತಿ ಇನ್ಸ್ಟಿಟ್ಯೂಟ್ ಆಫ್ ಪ್ಯಾರಾಮೆಡಿಕಲ್ ಸೈನ್ಸ್ ಬಿಎಸ್ಎನ್ ನರ್ಸಿಂಗ್ ಮತ್ತು ವೀರಣ್ಣ ಮುಷ್ಟಿ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ವೀರಣ್ಣ ಮುಷ್ಟಿ ಇನ್ಸ್ಟಿಟ್ಯೂಟ್ ಆಫ್ ಪ್ಯಾರಾಮೆಡಿಕಲ್ ಸೈನ್ಸ್ ಸಂಸ್ಥೆಗಳಲ್ಲಿ ಡಿಪ್ಲೊಮಾ ಇನ್ ಲ್ಯಾಬ್ ಟೆಕ್ನಿಷಿಯನ್ ಡಿಪ್ಲೊಮಾ ಇನ್ ಓಟಿ ಟೆಕ್ನಿಷಿಯನ್ ಡಿಪ್ಲೊಮಾ ಇನ್ ಮೆಡಿಕಲ್ ಇಮೇಜ್ ಟೆಕ್ನಿಷಿಯನ್ ಡಿಪ್ಲೊಮಾ ಇನ್ ಹೆಲ್ತ್ ಇನ್ಸ್ಪೆಕ್ಟರ್ ಡಿಪ್ಲೊಮಾ ಇನ್ ಡಯಾಲಿಸಿಸ್ ಟೆಕ್ನಿಷಿಯನ್ ಸೇರಿದಂತೆ ಹಲವು ಕೋರ್ಸ್ಗಳನ್ನು ಹೊಂದಿರುವ ಹೆಮ್ಮೆಯ ಕಾಲೇಜ್ ಮತ್ತು ವಿದ್ಯಾರ್ಥಿಗಳ ಪ್ರಾಯೋಗಿಕ ಶಿಕ್ಷಣಕ್ಕಾಗಿ ಮುನ್ನೂರಕ್ಕೂ ಹೆಚ್ಚು ಆಯುರ್ವೇದಿಕ್ ವನಸ್ಪತಿಗಳನ್ನು ಪ್ರಕೃತಿಯ ಸೌಂದರ್ಯದೊಂದಿಗೆ ಬೆಳೆಸಲಾಗಿದೆ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ ಉತ್ತಮ ಗುಣಮಟ್ಟದ ಆಹಾರ ಪೂರೈಕೆ ಸಾರಿಗೆ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ ಮೂವತ್ತೈದು ವರ್ಷಗಳ ಅನುಭವಿ ಪ್ರಾಂಶುಪಾಲರಾದ ಡಾಕ್ಟರ್ ಉಮೇಶ್ ಪುರದ್ ಇವರ ಮಾರ್ಗದರ್ಶನದಲ್ಲಿ ನುರಿತ ತಜ್ಞ ವೈದ್ಯರು ವಿವಿಧ ವಿಭಾಗಗಳಲ್ಲಿ ಪರಿಣಿತಿ ಹೊಂದಿದ ಬೋಧಕ ಬೋಧಕೇತರ ಸಿಬ್ಬಂದಿಗಳನ್ನು ಹೊಂದಿ ಗುಣಾತ್ಮಕ ಶಿಕ್ಷಣ ನೀಡುತ್ತಿದೆ ಮೂರು ಸಾವಿರಕ್ಕೂ ಹೆಚ್ಚು ವೈದ್ಯಕೀಯ ಪುಸ್ತಕಗಳನ್ನೊಳಗೊಂಡ ಆಧುನಿಕ ಗ್ರಂಥಾಲಯದ ವ್ಯವಸ್ಥೆ ದೀರ್ಘಕಾಲಿಕ ರೋಗಗಳನ್ನು ಹೊಂದಿದವರಿಗೆ ಪಂಚಕರ್ಮ ಚಿಕಿತ್ಸೆಯೊಂದಿಗೆ ಆಯುರ್ವೇದಿಕ್ ಚಿಕಿತ್ಸೆ ನೀಡಲಾಗುವುದು ನಮ್ಮಲ್ಲಿ ಔಷಧಾಲಯ ವ್ಯವಸ್ಥೆ ಕೂಡ ಹೊಂದಿರುತ್ತದೆ ಸಂಸ್ಥೆಯ ಚೇರ್ಮನ್ರಾದ ಶ್ರೀಮತಿ ನಿರ್ಮಲಾ ಈಶ್ವರ ಸವಡಿ ಇವರು ಶಿಕ್ಷಣವೇ ಗುರಿ ಎನ್ನುವ ಸಂಕಲ್ಪ ಹೊಂದಿದ್ದಾರೆ ಡಾಕ್ಟರ್ ವಿ ಸವಡಿ ಆಯುರ್ವೇದ ಆಸ್ಪತ್ರೆಯು ಗಂಗಾವತಿಯ ವಿದ್ಯಾನಗರದಲ್ಲಿ ರೋಗಿಗಳ ಪಾಲಿನ ಸಂಜೀವನಿಯಾಗಿ ಬೆಳೆದು ನಿಂತಿದೆ ಪ್ರವೇಶಗಳು ಪ್ರಾರಂಭವಾಗಿದ್ದು ಹಿಂದೆ ಭೇಟಿ ನೀಡಿ ಪೂರ್ತಿ ಕಾಲೇಜ್ ಆಫ್ ನರ್ಸಿಂಗ್